ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸ್ನ ಎ ಟೂ ಆರೋಪಿ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ಬೆಂಗಳೂರಿನ ಸೆಷನ್ಸ್ ಕೋರ್ಟ್ನಲ್ಲಿ ಇವತ್ತು ನಡೀತು. ಇವತ್ತು ದರ್ಶನ್ ಪರ ವಾದ ಮಂಡಿಸಿದಂತ ವಕೀಲರು ತನಿಖೆಯಲ್ಲಿನ ಕೆಲ ಲೋಪದೋಷಗಳನ್ನ ಎತ್ತಿ ತೋರಿಸುವ ಪ್ರಯತ್ನವನ್ನ ಮಾಡಿದ್ದಾರೆ. ಹಾಗಾದ್ರೆ ದರ್ಶನ್ ಪರ ವಕೀಲರು ಹಾಕಬಹುದಾದಂತ ಪಾಯಿಂಟ್ಗಳೇನು ಇದಕ್ಕೆ ಸಂಬಂಧಪಟ್ಟ ಹಾಗೆ, ಆಮೇಲೆ ಪೊಲೀಸರ ಪರ ಎಸ್ ಪಿ ಪಿ ಹೇಳಿದ್ದೇನು, ಬನ್ನಿ ಡೀಟೇಲ್ ರಿಪೋರ್ಟ್ ನೋಡ್ಕೊಂಬೋಣ.
ಇಂದು ಮೊದಲ ಬಾರಿ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ. ಸಾಕ್ಷಿಗಳನ್ನೇ ಸೃಷ್ಟಿಸಿದ್ದಾರೆ ಎಂದು ದರ್ಶನ್ ಪರ ವಕೀಲರ ವಾದ. ಐಷಾರಾಮಿ ಜೀವನ ಮಾಡ್ತಿದ್ದ ದರ್ಶನ್ ಸದ್ಯ ಜೈಲಿನಲ್ಲಿ ವಿಲವಿಲ್ಲ ಒದ್ದಾಡ್ತಿದ್ದಾನೆ. ಯಾವಾಗ ಬೇಲು ಸಿಗುತ್ತೋ, ಯಾವಾಗ ಹೊರಗಡೆ ಬರ್ತೀನೋ ಅಂತ ಕಾಯ್ತಿದ್ದಾನೆ. ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ರೂ ವಿಚಾರಣೆ ನಡೆದಿರಲಿಲ್ಲ. ಆದ್ರಿವತ್ತು ಬೆಂಗಳೂರಿನ ಐವತ್ತೆರಡನೇ ಸಿಸಿಎಚ್ ನ್ಯಾಯಾಲಯದಲ್ಲಿ ಬೇಲ್ ಅರ್ಜಿಯ ವಿಚಾರಣೆ ನಡೆಯಿತು. ದರ್ಶನ್ ಪರ ಖ್ಯಾತ ವಕೀಲ ಸಿವಿ ನಾಗೇಶ್ ವಾದ ಮಂಡಿಸಿದ್ರು. ಮೂರು ಅಂಶಗಳ ಆಧಾರದ ಮೇಲೆ ದರ್ಶನ್ ಪರ ವಕೀಲರು ವಾದ ಮಂಡಿಸಿದ್ರು. ತನಿಖೆಯಲ್ಲಿನ ಲೋಪದೋಷಗಳನ್ನ ಎತ್ತಿ ತೋರಿಸುವ ಪ್ರಯತ್ನ ಮಾಡಿದರು.
ಎಫ್ಐಆರ್ ದಾಖಲಾದಾಗಿನಿಂದ ಮಾಧ್ಯಮಗಳಲ್ಲೇ ಟ್ರಯಲ್ ನಡೆದಿದೆ. ದರ್ಶನ್ರನ್ನ ದೋಷಿಯನ್ನಾಗಿ ತೋರಿಸಲಾಗಿದೆ. ತನಿಖಾಧಿಕಾರಿ ಅತ್ಯುತ್ತಮ ತನಿಖೆ ನಡೆಸಿದ್ದಾರೆಂದು ಎಸ್ಪಿಪಿ ಕೋರ್ಟ್ಗೆ ಹೇಳಿದ್ದಾರೆ. ಆದರೆ ನನ್ನ ಪ್ರಕಾರ ಇದೊಂದು ಕೆಟ್ಟ ತನಿಖೆ. ತನಿಖೆ ಹೇಗೆ ಲೋಪ ಎಂಬುದರ ಬಗ್ಗೆ ಸುಪ್ರೀಂ ಕೋರ್ಟ್ ತೀರ್ಪುಗಳಿವೆ.
ಸುಪ್ರೀಂ ಕೋರ್ಟ್ ತೀರ್ಪಿನ ಪ್ರತಿಗಳನ್ನು ನಮಗೆ ನೀಡಿಲ್ಲ. ಕೋರ್ಟ್ಗೆ ಸಲ್ಲಿಸುವ ದಾಖಲೆಗಳನ್ನು ನಮಗೂ ನೀಡಬೇಕು.
ಇದು ಸುಪ್ರೀಂ ಕೋರ್ಟ್ನಲ್ಲಿ ವರದಿಯಾಗಿರುವ ತೀರ್ಪು. ನಾವು ಕಷ್ಟಪಟ್ಟು ಸಂಗ್ರಹಿಸಿರೋದ್ರಿಂದ ನಿಮಗೆ ನೀಡಬೇಕಿಲ್ಲ, ಆದರೂ ಕೊಡ್ತೇನೆ.
ಹೀಗೆ ದರ್ಶನ್ ಪರ ವಕೀಲ ಸಿವಿ ನಾಗೇಶ್ ನನ್ನ ಪ್ರಕಾರ ಇದೊಂದು ಕೆಟ್ಟ ತನಿಖೆ ಅಂತ ವಾದಿಸಿದ್ರು. ಇಷ್ಟೇ ಅಲ್ಲ, ಚಾರ್ಜ್ ಶೀಟ್ನಲ್ಲಿನ ಕೆಲ ಅಂಶಗಳನ್ನೇ ಪ್ರಸ್ತಾಪಿಸಿ ಸಾಕ್ಷಿಗಳನ್ನ ಸೃಷ್ಟಿಸಲಾಗಿದೆ ಎಂದು ಸಿವಿ ನಾಗೇಶ್ ವಾದಿಸಿದರು.
ದರ್ಶನ್ ವಿರುದ್ಧ ಸಾಂದರ್ಭಿಕ ಪ್ರತ್ಯಕ್ಷ ಸಾಕ್ಷಿಗಳನ್ನ ಹೆಸರಿಸಲಾಗಿದೆ. ಎಲ್ಲಾ ಸಾಕ್ಷಿಗಳನ್ನ ಪ್ಲಾಂಟ್ ಮಾಡಲಾಗಿದೆ, ಸೃಷ್ಟಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ ಹನ್ನೆರಡರಿಂದಲೇ ದಾಖಲೆ ಸೃಷ್ಟಿಸಲಾಗಿದೆ. ಮರದ ಕೊಂಬೆ, ನೈಲಾನ್ ಹಗ್ಗ, ನೀರಿನ ಬಾಟಲಿ ವಶಕ್ಕೆ ಪಡೆಯಲಾಗಿದೆ. ಆದರೆ ಜೂನ್ ಒಂಬತ್ತರಂದೇ ಇವೆಲ್ಲ ವಸ್ತುಗಳು ಪೊಲೀಸರ ವಶದಲ್ಲಿದ್ವು. ಈ ಬಗ್ಗೆ ತನಿಖಾಧಿಕಾರಿಯ ಆರೋಪ ಪಟ್ಟಿಯಲ್ಲಿ ಉಲ್ಲೇಖಿಸಲಾಗಿದೆ. ಆದರೆ ಜೂನ್ ಹನ್ನೆರಡರಂದು ದರ್ಶನ್ ಹೇಳಿಕೆ ಆಧಾರದಲ್ಲಿ ವಶಕ್ಕೆ ಎಂದಿದ್ದೇಕೆ? ಇದು ಸಾಕ್ಷ್ಯ ತಿರುಚುವಿಕೆ ಅಲ್ಲವೇ? ಜೂನ್ ಒಂಬತ್ತರಂದು ಬಂದ ಪೊಲೀಸರು ಜೂನ್ ಹನ್ನೆರಡರವರೆಗೆ ಏನ್ ಮಾಡ್ತಿದ್ರು?
ಹೀಗೆಂದು ವಕೀಲ ಸಿವಿ ನಾಗೇಶ್ ವಾದಿಸಿದರು. ಸುದೀರ್ಘ ವಾದ ಪ್ರತಿವಾದ ಆಲಿಸಿದ ಜಡ್ಜ್ ನಾಳೆ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಜಾಮೀನು ಅರ್ಜಿ ವಿಚಾರಣೆ ಮುಂದೂಡಿ ಆದೇಶಿಸಿದರು.
ಇವತ್ತು ನಾವು ದರ್ಶನ್ ಅವ್ರ ಪರವಾಗಿ ಅವ್ರ ಬೇಲ್ ಅರ್ಜಿ ವಿಚಾರಣೆಗೆ ಬಂತು. ಚಾರ್ಜ್ ಶೀಟ್ನಲ್ಲಿ ದೋಷಾರೋಪಣಾ ಪಟ್ಟಿನಲ್ಲಿ ಏನೇನು ಲೂಪ್ ಹೋಲ್ಸ್ ಇದೆ ಅಂದರೆ ನಾವು ಬೇಲ್ ತಗೊಳ್ಳೋಕ್ಕೆ ಯಾವ್ಯಾವ ವಾದಗಳನ್ನ ನಮ್ಮ ಪರವಾಗಿದ್ದಾವೆ ಚಾರ್ಜ್ ಶೀಟಲ್ಲಿ ಅನ್ನೋದನ್ನ ನಾವು ಇವತ್ತು ಸೀನಿಯರ್ ಕೌನ್ಸಿಲ್ ಆದ ಸಿ ವಿ ನಾಗೇಶ್ ಸರ್ ಇವತ್ತು ವಾದ ಮಾಡಿದ್ದಾರೆ. ಮುಂದುವರೆದ ಮುಂದುವರೆದ ವಿಚಾರಣೆಗೆ ನಾಳೆಗೆ ಹಾಕೊಂಡಿದ್ದಾರೆ.
ಬೆಂಗಳೂರಿಗೆ ಶಿಫ್ಟ್ ಆಗ್ತೀನಿ ಎಂದ ದಾಸ, ಕಾರಣಗಳೇನು? ಬಳ್ಳಾರಿ ಜೈಲಿನಲ್ಲಿರುವ ದರ್ಶನ್ ಇನ್ನು ನಾಲ್ಕೈದು ದಿನಗಳಲ್ಲಿ ಬೆಂಗಳೂರಿಗೆ ಹೋಗ್ತೀನಿ ಎಂದು ತಿಳಿಸಿದ್ದಾನೆ ಎನ್ನಲಾಗಿದೆ. ಅದಕ್ಕೆ ಕಾರಣವೂ ಇದೆ. ಅದೇನಂದ್ರೆ, ಕಾಟೇರನಿಗೆ ವಿಪರೀತ ಬೆನ್ನು ನೋವು, ಊತ ಸಮಸ್ಯೆ ಕಾಡ್ತಿದ್ದು ರಾತ್ರಿ ಇಡೀ ನಿದ್ದೆ ಮಾಡದೆ ಒದ್ದಾಡಿದ್ದಾನೆ. ನಿನ್ನೆ ವಿಮ್ಸ್ ಆಸ್ಪತ್ರೆ ವೈದ್ಯರು ದರ್ಶನ್ ಆರೋಗ್ಯ ತಪಾಸಣೆ ನಡೆಸಿದ್ರು. ಇಂದು ಬೆನ್ನಿನಲ್ಲಿ ವಿಪರೀತ ಊತ ಹಿನ್ನೆಲೆ ಸೆಂಟ್ರಲ್ ಜೈಲು ವೈದ್ಯರು ಆರೋಗ್ಯ ತಪಾಸಣೆ ನಡೆಸಿದ್ರು. ತಕ್ಷಣ ಸ್ಕ್ಯಾನಿಂಗ್ ಮಾಡುವ ಅವಶ್ಯಕತೆ ಇದೆ ಅಂತ ದಾಸನಿಗೆ ತಿಳಿಸಿದ್ರು. ಆದರೆ ಸ್ಕ್ಯಾನಿಂಗ್ ಮತ್ತು ಇತರೆ ಚಿಕಿತ್ಸೆಗೆ ರೇಣುಕಾಸ್ವಾಮಿ ಕೊಲೆ ಆರೋಪಿ ದರ್ಶನ್ ನಿರಾಕರಿಸಿದ್ದಾನೆ. ಬಳ್ಳಾರಿಯಲ್ಲಿ ಚಿಕಿತ್ಸೆ ಬೇಡ, ನಾಲ್ಕೈದು ದಿನಗಳಲ್ಲಿ ಬೆಂಗಳೂರಿಗೆ ಹೋಗಿ ಚಿಕಿತ್ಸೆ ಪಡೆಯುತ್ತೇನೆ ಎಂದಿದ್ದಾನಂತೆ. ಇನ್ನು ಇವತ್ತು ಎ ಒನ್ ಆರೋಪಿ Pavithra Gowda ಜಾಮೀನು ಅರ್ಜಿ ವಿಚಾರಣೆಯೂ ನಡೆಯಿತು. ಪವಿತ್ರ ಬೇಲ್ ಅರ್ಜಿಯು ನಾಳೆಗೆ ಮುಂದೂಡಲಾಗಿದೆ. ರಮೇಶ್, ಟಿವಿ ನೈನ್, ಬೆಂಗಳೂರು.